ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ದೆಹಲಿಯಲ್ಲಿ, ಅದು ದೆಹಲಿಗೆ ಹೋಗಿ ಕಾಂಗ್ರೆಸ್ನ ಎಲ್ಲ ನಾಯಕರು, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು, ಯಾವ್ಯಾವ ನಾಯಕರಿದ್ದಾರೋ ಎಲ್ಲರೂ ಕೂಡ ಹೋಗಿ ಪ್ರತಿಭಟನೆ ಕುಳಿತು ಕೇಂದ್ರದ ವಿರುದ್ಧ ಧ್ವನಿಯನ್ನು ಎತ್ತಾ ಇದ್ದಾರೆ. ಸೊ ಏನಕ್ಕೆ ಇದರಲ್ಲಿ ರಾಜಕೀಯ ಎಷ್ಟಿದೆ, ಈ ಪ್ರತಿಭಟನೆಯಿಂದ ಏನಾದರೂ ಪ್ರಯೋಜನ ಆಗುತ್ತಾ, ಪ್ರಾಕ್ಟಿಕಲಿ ಏನಾದರೂ ಮಾಡಬೇಕು ಅಂದರೂ ಕೂಡ ಮಾಡಲಿಕ್ಕೆ ಸಾಧ್ಯವಾ, ಏನು ಹೇಳಲಿಕ್ಕೆ ಹೊರಟಿದ್ದಾರೆ ಅವರು, ಅವ್ರು ಹೇಳ್ತಿರೋಂಥ ಅಂಕಿಅಂಶ ಏನು, ಅದಕ್ಕೆ ಬಿ ಜೆ ಪಿ ಕೊಡ್ತಿರೋ ಉತ್ತರ ಏನು, ಕೇಂದ್ರ ಸರ್ಕಾರ ಕೊಡ್ತಿರೋ ಉತ್ತರ ಏನು, ನಿಜಕ್ಕೂ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆಯಾ, ಈ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ನ ಈ ಸ್ಟೋರಿಲಿ ನಾನು ನಿಮಗೆ ಕೊಡ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ಸ್ಟೋರಿನ ನೋಡಿ. ನೋಡಿ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ರಾಜ್ಯ ಕಾಂಗ್ರೆಸ್ನ ಎಲ್ಲ ನಾಯಕರು ಕೂಡ, ಅದು ಜನಪ್ರತಿನಿಧಿಗಳು ಅಂದರೆ ವಿಧಾನಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ಲೋಕಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ಎಲ್ಲ ನಾಯಕರು ಕೂಡ ಪ್ರತಿಭಟನೆ ಕೊಡ್ತಾ ಇದ್ದಾರೆ ದೆಹಲಿಯ ಜಂತರ್ ಮಂತರ್ನಲ್ಲಿ. ಏನು ಅವ್ರು ಹೇಳ್ತಿರೋ, ಅವ್ರು ಮಾಡ್ತಿರೋ ಆಪಾದನೆ ಏನು ಅಂದರೆ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತೇಳಿ. ನೋಡಿ, ಎಲೆಕ್ಷನ್ ಹತ್ರ ಬಂತು, ಲೋಕಸಭಾ ಚುನಾವಣೆ ಬಂದ ಕೂಡಲೇ ಎಲ್ಲರೂ ಪ್ರತಿಭಟನೆ ಮಾಡ್ತಾರೆ. ಇವರು ಅಷ್ಟೇ ಅಲ್ಲ, ಈಗ ಏಳನೇ ತಾರೀಕು ಬಿ ಜೆ ಪಿಯವರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಇಲ್ಲಿ ಬೆಂಗಳೂರಿನಲ್ಲಿ. ಸಿ ಈ ಕಡೆ ಎಲೆಕ್ಷನ್ ಬಂದ ಕೂಡಲೇ ಈ ರೀತಿಯ ಪ್ರತಿಭಟನೆಗಳು, ಹೋರಾಟ, ಹಾರಾಟ ಇವೆಲ್ಲ ಸಾಮಾನ್ಯ, ಅದರಲ್ಲೇನು ಆಶ್ಚರ್ಯ ಇಲ್ಲ. ಆದರೆ ಇವ್ರು ಹೇಳ್ತಿರೋದೇನು, ಆ ಡೀಟೇಲ್ಸ್ನ ನಾನು ನಿಮ್ಗೆ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನೋಡಿ, ಇವ್ರು ಹೇಳ್ತಾ ಇರೋದೇನೆಂದರೆ, ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ತೆರಿಗೆ ಪಾಲಿನಲ್ಲಿ, ಅನುದಾನದಲ್ಲಿ ಅನ್ಯಾಯ ಮಾಡ್ತಾ ಇದೆ, ಹೀಗಾಗಿ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಆಗ್ತಾ ಇಲ್ಲ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ. ಬಟ್ ಏನಂದರೆ, ನಿಮಗೆ ವಾಸ್ತವ ಹೇಳಬೇಕು ಅಂದರೆ, ತೆರಿಗೆ ಸಂಗ್ರಹದಲ್ಲಿ ರಾಷ್ಟ್ರದ ಎಲ್ಲ ರಾಜ್ಯಗಳ ಪೈಕಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಅಂದರೆ ಕೇಂದ್ರ ಸರ್ಕಾರ ಏನು ತೆರಿಗೆ ಸಂಗ್ರಹ ಮಾಡುತ್ತಲ್ಲ, ಕೇಂದ್ರ ಸರ್ಕಾರ ರಾಜ್ಯದಿಂದ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ರೂಪಾಯಿಯನ್ನು ತೆರಿಗೆ ಸಂಗ್ರಹ ಮಾಡ್ತಾ ಇದೆ ನಮ್ಮ ರಾಜ್ಯ ಜನರಿಂದ. ಆದರೆ ಕೇಂದ್ರ ರಾಜ್ಯ ಅದರ ಪಾಲನ್ನು ಕೊಡುತ್ತಲ್ಲ ವಾರ್ಷಿಕವಾಗಿ, ಅದು ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿ ಮಾತ್ರ ಕೊಡ್ತಾ ಇದೆ. ಅಂದರೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟು ಕೂಡ ಇಲ್ಲ ಅಂತೇಳಿ ಕಾಂಗ್ರೆಸ್ನವರ ಆಪಾದನೆ. ಸಿ, ರಾಜ್ಯಕ್ಕೆ ಕಳೆದ ಐದು ವರ್ಷಗಳಲ್ಲಿ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗ್ತಿದೆ ಅಂತ ಅವ್ರು ಹೇಳ್ತಿದ್ದಾರೆ. ಅದು ಹೇಗೆ ಅಂತ ನಾವು ವಿವರಿಸ್ತೀವಿ ನೋಡಿ. ಅವ್ರು ಸುಮ್ಮನೆ ನಲವತ್ತೈದು ಸಾವಿರ ಕೋಟಿ ಕೊಟ್ಟಿಲ್ಲ ಅಂತಲ್ಲ. ಸಿ, ಯಾವುದೇ ಸರ್ಕಾರ, ಕೇಂದ್ರದಲ್ಲಿ ಯಾವುದೇ ಸರ್ಕಾರ ಇರಲಿ, ರಾಜ್ಯಗಳಿಗೆ ಈ ತೆರಿಗೆ ಪಾಲನ್ನ ಕೊಡುವಂಥದ್ದು ಕೇಂದ್ರ ಹಣಕಾಸು ಆಯೋಗದ ಶಿಫಾರಸನ್ನು ಆಧರಿಸಿ ಅವರು ಎಷ್ಟು ಕೊಡಿ ಅಂತಾರೋ ಇವರಷ್ಟು ಕೊಡಬೇಕು. ಸೊ ಆ ಪ್ರಕಾರ ಅವರು ಒಂದು ಫಾರ್ಮುಲಾ ಸೆಟ್ ಮಾಡ್ತಾರೆ. ಆ ಫಾರ್ಮುಲಾದ ಪ್ರಕಾರ ಆಯಾ ರಾಜ್ಯಕ್ಕೆ ಇಷ್ಟಿಷ್ಟು ಪರ್ಸೆಂಟ್ ಕೊಡಬೇಕು ಅಂತ ತೀರ್ಮಾನ ಆಗುತ್ತೆ. ಹದಿನಾಲ್ಕನೇ ಹಣಕಾಸು ಆಯೋಗ, ಫೋರ್ಟೀನ್ತ್ ಫೈನಾನ್ಸ್ ಕಮಿಷನ್, ರಾಜ್ಯಕ್ಕೆ four point seven one percent ಕೊಡಬೇಕು ಅಂತ ಹೇಳಿತ್ತು. ಸೊ ಅದೇ ಹದಿನೈದನೇ ಫೈನಾನ್ಸ್ ಕಮಿಷನ್, ಹದಿನೈದನೇ ಹಣಕಾಸು ಆಯೋಗ ಏನು ಮಾಡ್ತು, ಆ ಪ್ರಮಾಣವನ್ನು ನಾಲ್ಕು ಪಾಯಿಂಟ್ ಏಳು ಒಂದು ಪರ್ಸೆಂಟಿಂದ three point six four percent ಅಂದರೆ ಮೂರು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ಗೆ ಇಳಿಸ್ತು. ಅಂದರೆ ಸಾಧಾರಣ ಒಂದು ಪಾಯಿಂಟ್ ಸೊನ್ನೆ ಏಳು ಪರ್ಸೆಂಟ್ ಕಡಿಮೆ ಮಾಡ್ತು. ಸೊ ಹೀಗೆ ಇದೇನು ಒಂದು ಪಾಯಿಂಟ್ ಸೊನ್ನೆ ಏಳು ಪರ್ಸೆಂಟ್ ಕಡಿಮೆ ಮಾಡಿದ್ರಲ್ಲ, ಅದನ್ನು ಲೆಕ್ಕ ಹಾಕಿದ್ರೆ ಎಷ್ಟು ಕಡಿಮೆ ಆಗಿದೆ ಅನ್ನೋದನ್ನು ಒಂದು ಲೆಕ್ಕಾಚಾರ ಹಾಕಿದ್ರೆ ಅದ್ರ ಪ್ರಕಾರ ಒಂದು ಅಂದಾಜು ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಕಮ್ಮಿ ಆಯಿತು. ಅದು ಫೋರ್ ಪಾಯಿಂಟ್ ಸೆವೆನ್ ಒನ್ ಪರ್ಸೆಂಟೇ ಇದ್ದಿದ್ರೆ ಇನ್ನೂ ನಲವತ್ತೈದು ಸಾವಿರ ಕೋಟಿ ಜಾಸ್ತಿ ಸಿಗ್ತಾ ಇತ್ತು. ಅದನ್ನು ತ್ರೀ ಪಾಯಿಂಟ್ ಸಿಕ್ಸ್ ಫೋರ್ ಪರ್ಸೆಂಟಿಗೆ ಇಳಿಸಿದ್ರಿಂದ ನಲವತ್ತೈದು ಸಾವಿರ ಕೋಟಿ ಕಡಿಮೆ ಆಯಿತು ಅನ್ನೋದು ಲೆಕ್ಕ. ಅಂದರೆ ಕೊಡಬೇಕಾಗಿದ್ದು ಕೊಟ್ಟಿಲ್ಲ ಅಂತ ಅಲ್ಲ, ಫಾರ್ಮುಲಾದಲ್ಲೇ ಇಷ್ಟು ಪರ್ಸೆಂಟ್ ಕೊಡಬೇಕು ಅಂತ ಇತ್ತು, ಅಷ್ಟು ಪರ್ಸೆಂಟ್ ಕೊಟ್ಟಿದ್ದಾರೆ. Three point six four percent ಕೊಟ್ಟಿದ್ದಾರೆ. ಫೈನಾನ್ಸ್ ಕಮಿಷನ್ ಏನು ಹೇಳಿತ್ತು ಅಷ್ಟು ಕೊಟ್ಟಿದ್ದಾರೆ. ಇಲ್ಲ, ಆ್ಯಕ್ಚುಲಿ ಹಿಂದಿನ ಫೈನಾನ್ಸ್ ಕಮಿಷನ್ಗೆ ನೀವು ಲೆಕ್ಕ ಹಾಕಿದರೆ ನಮಗೆ ಇನ್ನೂ ಜಾಸ್ತಿ ಬರ್ತಾ ಇತ್ತು, ಅವ್ರು ಕಡಿಮೆ ಮಾಡಿದ್ರಿಂದ ಸಿ ಅದು ಫೈನಾನ್ಸ್ ಕಮಿಷನ್ ಮಾಡಿರೋದು ಅನ್ನುವಂಥದ್ದು ಈಗ ಬಿ ಜೆ ಪಿಯ ಪ್ರಮುಖರು ಹಾಗೂ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರೇ ಕೊಟ್ಟಿರುವಂಥ ಉತ್ತರ. ಇನ್ನು ಅವರು ಅದ್ರ ಜೊತೆಗೆ ಕೇಂದ್ರದ ಯೋಜನೆಗಳಲ್ಲಿ ಕೇಂದ್ರದ ಪಾಲಿರುತ್ತೆ. ಈಗ ರಾಜ್ಯದಲ್ಲೊಂದು ಯೋಜನೆ ಅನುಷ್ಠಾನ ಆಗ್ತಾ ಇರುತ್ತೆ, ಕೇಂದ್ರದ ಪಾಲಿರುತ್ತೆ. ಸೊ ಅದು ಕೂಡ ಕಡಿತಗೊಂಡದ್ದನ್ನೂ ಲೆಕ್ಕ ಹಾಕಿದ್ರೆ ಟೋಟಲ್ ಅರವತ್ತೆರಡು ಸಾವಿರದ ತೊಂಬತ್ತೆಂಟು ಕೋಟಿ ರೂಪಾಯಿ ರಾಜ್ಯಕ್ಕೆ ಬರಬೇಕಾಗಿದ್ದಂಥ ಅನುದಾನ ಕಡಿತ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನಾ ಹೇಳಿದೆ ನಿಮಗೆ, ಫೈನಾನ್ಸ್ ಕಮಿಷನ್ ಫೋರ್ಟೀನ್ತ್ ಫೈನಾನ್ಸ್ ಕಮಿಷನಲ್ಲಿ ಇದ್ದಿದ್ದನ್ನು fifteenth finance commission one point zero seven percent ಕಡಿಮೆ ಮಾಡ್ತು ಅಂತ. ಹಾಗೆ ಕಡಿಮೆ ಮಾಡಿದ್ರಿಂದ ಅವರಿಗೂ ಕೂಡ ಸಹಜ ಗೊತ್ತಾಗುತ್ತೆ ಈ ರಾಜ್ಯಕ್ಕೆ ನಷ್ಟ ಆಗುತ್ತೆ ಅಂತಲೇ. ಅದನ್ನು ತುಂಬಿಕೊಡ್ಲಿಕ್ಕೋಸ್ಕರ ವಿಶೇಷ ಅನುದಾನ ಶಿಫಾರಸು ಮಾಡುತ್ತೆ ಹದಿನೈದನೇ ಹಣಕಾಸು ಆಯೋಗ. ಕರ್ನಾಟಕ ರಾಜ್ಯಕ್ಕೆ ಐದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ರೂಪಾಯಿ ವಿಶೇಷ ಅನುದಾನ ಕೊಡಿ ಅಂಥೇಳಿ ಒಂದು ಶಿಫಾರಸನ್ನು ಮಾಡುತ್ತೆ. ಅದು ಶಿಫಾರಸು, ಅದನ್ನು ಕೂಡ ಕೊಟ್ಟಿಲ್ಲ ಅನ್ನುವಂಥದ್ದು ಮುಖ್ಯಮಂತ್ರಿಗಳ ಆಪಾದನೆ. ಇನ್ನು ಮತ್ತು ಎರಡು ಪ್ರತ್ಯೇಕ ವಿಶೇಷ ಅನುದಾನಕ್ಕೂ ಕೂಡ ಶಿಫಾರಸು ಮಾಡಲಾಗಿತ್ತು. ಅದ್ಯಾವುದು ಅಂದರೆ, ಒಂದು ಬೆಂಗಳೂರು ಪೆರಿಫೆರಲ್ ರಿಂಗ್ ರಸ್ತೆಗೆ ಮೂರು ಸಾವಿರ ಕೋಟಿ ರೂಪಾಯಿ ಕೊಡಬೇಕು ಅಂತ, ಮತ್ತೊಂದು ಬೆಂಗಳೂರಿನ ಜಲಮೂಲಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ರೂಪಾಯಿ ಕೊಡಬೇಕು ಅಂತ. ಅದೆರಡು ಸೇರಿದ್ರೆ ಒಂದು ಆರು ಸಾವಿರ ಕೋಟಿ ರೂಪಾಯಿ ಬರಬೇಕಿತ್ತು, ಅದು ಕೂಡ ಬಂದಿಲ್ಲ ಅನ್ನುವಂಥದ್ದು. ಇನ್ನು ರಾಜ್ಯ ಸರ್ಕಾರ ಈ ಬಾರಿ ಬರಗಾಲ ಅನ್ನುವ ಕಾರಣಕ್ಕಾಗಿ ಕರ್ನಾಟಕಕ್ಕೆ ಸುಮಾರು ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿದೆ. ಸೊ ಅದರಲ್ಲಿ ಹದಿನೇಳು ಸಾವಿರದ ಒಂಬೈನೂರ ಒಂದು ಕೋಟಿ ರೂಪಾಯಿನ ಕೇಂದ್ರ ಸರ್ಕಾರ ತುಂಬಿಕೊಡಿ ಅಂಥೇಳಿ ಒಂದು ಮನವಿಯನ್ನು ಕೊಟ್ಟಿದ್ದರು, ಅದನ್ನು ಕೂಡ ಕೊಟ್ಟಿಲ್ಲ ಅನ್ನುವಂಥದ್ದು ಅವರ ಆಪಾದನೆ. ಇನ್ನು ತೆರಿಗೆ ಪಾಲಿನಲ್ಲಿ ಸುಮಾರು ಮೂವತ್ತೇಳು ಸಾವಿರದ ಇನ್ನೂರ ಐವತ್ತೆರಡು ಕೋಟಿ ರೂಪಾಯಿ ಬಾಕಿ ಇದೆ, ಅದನ್ನು ಕೂಡ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅನ್ನುವಂಥದ್ದು ಮತ್ತೂ ಒಂದು ಆರೋಪ. ಇನ್ನು ಕೇಂದ್ರದ ಯೋಜನೆಯ ಪಾಲೇನಿದೆ ಅದ್ರದ್ದು ಕೂಡ ಬಾಕಿ ಹದಿಮೂರು ಸಾವಿರದ ಐದು ಕೋಟಿ ರೂಪಾಯಿ ಬರಬೇಕು. ಇದೆರಡೂ ಸೇರಿದ್ರೆ ಒಟ್ಟು ಕೇಂದ್ರ ಕೊಡಬೇಕಾದಂಥ ಬಾಕಿ ಹಣ ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿ ಅಂಥೇಳಿ ಕಾಂಗ್ರೆಸ್ ನಾಯಕರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, D C M D K Shivakumar ಅವರು ಲೆಕ್ಕ ಹೇಳ್ತಾ ಇದ್ದಾರೆ. ಇನ್ನು ಅದ್ರ ಜೊತೆಗೆ ಲಾಸ್ಟ್ ಬಜೆಟಲ್ಲಿ, ಅಂದರೆ ಮೊನ್ನೆ ಆಯ್ತಲ್ಲ ಆ ಬಜೆಟಲ್ಲ, ಇದರ ಹಿಂದಿನ ಬಜೆಟ್ನಲ್ಲಿ, ಕಳೆದ ವರ್ಷದ ಬಜೆಟ್ನಲ್ಲಿ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಯನ್ನು ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನು ಕೂಡ ಕೊಟ್ಟಿಲ್ಲ ಅನ್ನುವಂಥದ್ದು ಇವರ ಆಪಾದನೆ. ಅದಕ್ಕೆ ಬಿ ಜೆ ಪಿಯವರು ಏನು ಉತ್ತರ ಕೊಡ್ತಾ ಇದ್ದಾರೆ? ಸಿ ಬಿ ಜೆ ಪಿಯವರು ಸ್ಪಷ್ಟ ಲೆಕ್ಕಾಚಾರಗಳನ್ನ ಹಿಂದಿನ ಯು ಪಿ ಎ ಸರ್ಕಾರದ ಹತ್ತು ವರ್ಷ ಹಾಗೂ ಈ ಸರ್ಕಾರದ ಹತ್ತು ವರ್ಷದ ಅಂಕಿಅಂಶಗಳನ್ನ ಮುಂದಿಟ್ಟು ಅವ್ರು ಕೊಡ್ತಾ ಇದ್ದಾರೆ. ಸಿ ಅವ್ರು ಹೇಳ್ತಿರೋದೇನು, ನೀವು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಹಿಂದೆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ನಡುವೆ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇದ್ದಾಗ ರಾಜ್ಯಕ್ಕೆ ತೆರಿಗೆ ಪಾಲು ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿ ರೂಪಾಯಿ ಬರಬೇಕಿತ್ತು. ಆದರೆ ಅವರು ಕೊಟ್ಟಿದ್ದು ಕೇವಲ ಅರವತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ. ಸೊ ಅವರು ಸುಮಾರು ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿನ ರಾಜ್ಯಕ್ಕೆ ಕಡಿಮೆ ಕೊಟ್ಟಿದ್ರು ಅನ್ನುವಂಥದ್ದು ಬಿ ಜೆ ಪಿಯ ಆಪಾದನೆ. ಅದ್ರ ಜೊತೆಗೆ ಅವ್ರು ಹೇಳ್ತಾ ಇದ್ದಾರೆ, ಈ ಹತ್ತು ವರ್ಷಗಳಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ವರೆಗೆ ಈಗಿನ ನರೇಂದ್ರ ಮೋದಿಯವರ ಸರ್ಕಾರ ಎಷ್ಟು ಕೊಟ್ಟಿದೆ? ಎರಡು ಲಕ್ಷದ ಎಂಬತ್ತೆರಡು ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿ ರೂಪಾಯಿ ತೆರಿಗೆ ಪಾಲು ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿದ್ದು ಅರವತ್ತು ಸಾವಿರ ಕೋಟಿ, ಇಲ್ಲಿ ಕೊಟ್ಟಿರೋದು ಸುಮಾರು ಎರಡು ಲಕ್ಷದ ಎಂಬತ್ತು ಸಾವಿರ ಕೋಟಿ. ಅಲ್ಲಿಗೆ ನೀವು ಲೆಕ್ಕ ಹಾಕೊಳ್ಳಿ, ಸುಮಾರು ಇನ್ನೂರ ನಲವತ್ತೈದು ಪರ್ಸೆಂಟ್ ಜಾಸ್ತಿ ಈಗಿನ ನರೇಂದ್ರ ಮೋದಿಯವರ ಸರ್ಕಾರ ಕೊಟ್ಟಿದೆ ಅನ್ನುವಂಥ ಲೆಕ್ಕಾಚಾರವನ್ನು ಬಿ ಜೆ ಪಿಯವರು ಕೊಡ್ತಾ ಇದ್ದಾರೆ. ಇನ್ನು ಅನುದಾನದ ವಿಚಾರಕ್ಕೆ ಬಂದರೆ, ಅನುದಾನ, ಸಹಾಯಧನ ಈ ಲೆಕ್ಕಾಚಾರವನ್ನು ನೋಡೋದಾದರೆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಆಗ ಮನಮೋಹನ್ ಸಿಂಗ್ ಅವರ ನೇತೃತ್ವದ ಯು ಪಿ ಎ ಸರ್ಕಾರ ಕೊಟ್ಟಿದ್ದು ಅರವತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಕೋಟಿ. ಈಗ ಈ ನರೇಂದ್ರ ಮೋದಿ ಅವರ ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ವರೆಗೆ ಎರಡು ಲಕ್ಷದ ಎಂಟು ಸಾವಿರದ ಎಂಟುನೂರ ಮೂವತ್ತೆರಡು ಕೋಟಿ ರೂಪಾಯಿಗಳನ್ನ ಅಭಿವೃದ್ಧಿಗೆ ಅನುದಾನ, ಸಹಾಯಧನ ಅಂತ ಕೊಟ್ಟಿದೆ. ಸೊ ಬಿ ಜೆ ಪಿಯವರು ಹೇಳ್ತಿರೋದು ಇದೆರಡನ್ನೂ ಲೆಕ್ಕ ಹಾಕಿದ್ರೆ ಸುಮಾರು ಮೂರುವರೆ ಲಕ್ಷ ಕೋಟಿಗೂ ಹೆಚ್ಚು ಕೊಟ್ಟಿದ್ದೀವಿ ನಾವು ಈಗಾಗಲೇ ಅನ್ನೋ ಲೆಕ್ಕಾಚಾರವನ್ನು ಅವ್ರು ಕೊಡ್ತಾ ಇದ್ದಾರೆ. ಇದು ಸಂಸತ್ತಲ್ಲೂ ಕೂಡ ಗಲಾಟೆ ಆಯಿತು. ಅಲ್ಲಿ ಅಧೀರ್ ರಂಜನ್ ಚೌಧರಿ, ಕಾಂಗ್ರೆಸ್ನ ನಾಯಕರು ಸಂಸತ್ತಲ್ಲಿ, ಅವರು ಇದನ್ನು ಪ್ರಸ್ತಾವ ಮಾಡಿದ್ರು. ಅದಕ್ಕೆ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಅಷ್ಟೇ ಖಡಕ್ಕಾಗಿ ಉತ್ತರವನ್ನು ಕೊಟ್ಟರು. ನೋಡಿ, ಹಣಕಾಸು ಆಯೋಗ ಏನು ಶಿಫಾರಸು ಮಾಡಿದೆ ಅದನ್ನಷ್ಟೇ ನಾವು ಕೊಡ್ಬೋದು, ಅದು ಸಂವಿಧಾನಾತ್ಮಕವಾಗಿ ಹೇಳಿರುತ್ತೆ, ಆ ಸಂವಿಧಾನವನ್ನು ಮೀರಿ ನಾವು ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಅವ್ರು ಏನು ಹೇಳಿದ್ದಾರೆ ಅಷ್ಟನ್ನಷ್ಟೇ ಕೊಟ್ಟಿದ್ದೀನಿ. ನೀವು ಅವರು ಒಂದು ಪರ್ಸೆಂಟ್ ಕಡಿಮೆ ಮಾಡಿದ್ದಾರೆ ಅನ್ನೋ ಊಹಾತ್ಮಕ ಲೆಕ್ಕವನ್ನು ಇಟ್ಟರೆ ಅದನ್ನೆಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನೋದನ್ನು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಸಿ ಇದೇ ಇದೇ ಮುಖ್ಯವಾದ ವಿಚಾರ. ಈಗ ಕಾಂಗ್ರೆಸ್ನ ನೂರ ಅರವತ್ತಾರು ಜನಪ್ರತಿನಿಧಿಗಳು ದೆಹಲಿಗೆ ಹೋಗಿ ಕೂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಬೇರೆ ಏನೂ ಕಾರಣ ಅಲ್ಲ, ಈ ಅನುದಾನದ ಹೊಡೆದಾಟವೇ ಕಾರಣ. ಮೊನ್ನೆ ಡಿ ಕೆ ಸುರೇಶ್ ಏನಂದರು, ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ, ಪ್ರತ್ಯೇಕ ದಕ್ಷಿಣ ಭಾರತ ರಾಷ್ಟ್ರವನ್ನೇ ನಾವು ಕೇಳಬೇಕಾಗುತ್ತೆ, ಪ್ರತ್ಯೇಕ ರಾಷ್ಟ್ರ ಬೇಕು ಅನ್ನುವಂಥ ಧ್ವನಿಯನ್ನು ಎತ್ತಿದರು. ಅದಕ್ಕೆ ನರೇಂದ್ರ ಮೋದಿಯವರು ಕೂಡ ಸಂಸತ್ತಲ್ಲೇ ಅತ್ಯಂತ ಖಡಕ್ಕಾಗಿ ನೇರವಾಗಿ ಈ ಕಾಂಗ್ರೆಸ್ನ ಚಾಳಿನೇ ದೇಶ ಒಡೆಯದು ಅನ್ನುವಂಥ ಉತ್ತರವನ್ನು ಕೂಡ ಕೊಟ್ಟರು ಅನ್ನೋದು. ಇವೆಲ್ಲವೂ ಕೂಡ ನೋಡ್ತಾ ಹೋದರೆ ಈ ಚುನಾವಣೆಗೆ ಅವರು ಸ್ಟ್ರಾಟಜಿ ಮಾಡ್ಕೊಂಡಿದ್ದಾರೆ. ಏನಂದರೆ, ಇದು ರಾಷ್ಟ್ರದ ವಿಚಾರಗಳ ಮೇಲೆ, ಅಂತಾರಾಷ್ಟ್ರೀಯ ವಿಚಾರಗಳ ಮೇಲೆ ಈ ಚುನಾವಣೆ ಆಗಬಾರ್ದು, ಪ್ರಾದೇಶಿಕ ವಿಚಾರಗಳ ಮೇಲೆ ಚುನಾವಣೆ ಆಗಬೇಕು. ಪ್ರಾದೇಶಿಕ ವಿಚಾರಗಳ ಆಧರಿಸಿ ಚುನಾವಣೆ ಆದರೆ ಆಗ ಕಾಂಗ್ರೆಸ್ಗೆ ಲಾಭ ಹೆಚ್ಚು ಅನ್ನುವಂಥ ಲೆಕ್ಕಾಚಾರ ಅವರಿಗೆ ಸ್ಪಷ್ಟವಾಗಿ ಸಿಕ್ಕಿದೆ. ಯಾವುದೇ ಕಾರಣಕ್ಕೂ ಕೂಡ ಅಯೋಧ್ಯೆಯ ವಿಚಾರ, ಶ್ರೀರಾಮ ಮಂದಿರದ ವಿಚಾರ, ದೇಶದ ವಿಚಾರ, ದೇಶದ ರಕ್ಷಣೆಯ ವಿಚಾರ, ಪಾಕಿಸ್ತಾನದ ವಿಚಾರ, ವಿದೇಶಗಳ ವಿಚಾರ, ರಾಷ್ಟ್ರದಲ್ಲಿ ಆರ್ಥಿಕತೆಯ ವಿಚಾರ, ಈ ವಿಚಾರಗಳನ್ನ ಆಧರಿಸಿ ಚುನಾವಣೆ ಆದರೆ ಅದರಿಂದ ಬಿ ಜೆ ಪಿಗೆ ಲಾಭ ಹೆಚ್ಚು ಅನ್ನುವಂಥದ್ದು ಕಾಂಗ್ರೆಸ್ಗೆ ಸ್ಪಷ್ಟವಾದ ರಿಪೋರ್ಟ್ ಸಿಕ್ಕಿದೆ. ಅವರೊಂದು ಸರ್ವೆ ಕೂಡ ಮಾಡಿಸಿದ್ದಾರೆ. ಸೊ ಇದೇ ಹಿನ್ನೆಲೆಯಲ್ಲಿ ಈಗ ಈ ಚರ್ಚೆ ಪ್ರಾದೇಶಿಕ ಆಗಬೇಕು, ಕರ್ನಾಟಕದ ವಿಚಾರವಾಗಿ ಚರ್ಚೆ ಆಗಬೇಕು, ಕರ್ನಾಟಕದ ಅಭಿವೃದ್ಧಿ ವಿಚಾರವಾಗಿ, ಕರ್ನಾಟಕದ ಅಭಿವೃದ್ಧಿಗೆ ಕೇಂದ್ರ ಅನ್ಯಾಯ ಮಾಡ್ತಾ ಇದೆ, ಮಲತಾಯಿ ಧೋರಣೆಯನ್ನು ಅನುಸರಿಸ್ತಾ ಇದೆ, ಈ ರೀತಿ ಚರ್ಚೆ ಆದರೆ ಆಗ ಸಹಜವಾಗಿ ಲಾಭ ಹೆಚ್ಚು ಅನ್ನುವುದನ್ನು ಲೆಕ್ಕ ಹಾಕಿಯೇ ಆ ಸರ್ವೆ ರಿಪೋರ್ಟನ್ನು ಹಿಡ್ಕೊಂಡೇ ಕಾಂಗ್ರೆಸ್ ನಾಯಕರು ಈ ಸ್ಟ್ರಾಟಜಿಯನ್ನು ಮಾಡಿದ್ದಾರೆ. ಆ ಸ್ಟ್ರಾಟಜಿಯ ಭಾಗವಾಗಿ ಈ ಪ್ರತಿಭಟನೆ ನಡೀತಾ ಇರುವಂಥದ್ದು. ನಿಮಗೆಲ್ಲ ಪ್ರಶ್ನೆ ಇರ್ಬೋದು, ಏನಿದು ಇಷ್ಟೊಂದು ಜನ ಹೋಗಿ ಈಗ ಕೂತ್ಕೊಂಡು ಪ್ರತಿಭಟನೆ ಮಾಡ್ತಿದಾರಲ್ಲ ಅಂದರೆ, ಮೂಲ ವಿಚಾರ ಇದು, ಮುಖ್ಯವಾದ ವಿಚಾರವೇ ಇದು ಎಲೆಕ್ಷನ್ ಅಜೆಂಡಾ. ಈ ಚುನಾವಣೆಯ ಸಂದರ್ಭದಲ್ಲಿ ನಡೆಯುವಂಥ ಎಲ್ಲ ಹೋರಾಟಗಳು, ಎಲ್ಲ ಪ್ರತಿಭಟನೆಗಳು ಕೂಡ ಚುನಾವಣೆಯನ್ನು ಗುರಿ ಮಾಡ್ಕೊಂಡೇ ನಡೀತವೆ. ಈಗಲೂ ಕೂಡ ಆ ಚುನಾವಣೆಯನ್ನು ಗುರಿ ಮಾಡಿಕೊಂಡೇ ಈ ಪ್ರತಿಭಟನೆಗಳು ನಡೀತಾ ಇರುವಂಥದ್ದು. ಕಾಂಗ್ರೆಸ್ ನಾಯಕರೇನು ಈಗ ರಾಜ್ಯಕ್ಕೆ ಸಿಕ್ಬಿಡುತ್ತೆ ಅನುದಾನ ಅಂತಲೇ ಹೋಗಿರೋದಲ್ಲ, ಇವರು ಪ್ರತಿಭಟನೆ ಮಾಡಿ ಅವ್ರು ಬಿಡುಗಡೆ ಮಾಡೋಷ್ಟೊತ್ತಿಗೆ ಕೋಡ್ ಆಫ್ ಕಂಡಕ್ಟ್ ಬಂದ್ಬಿಡುತ್ತೆ. ಈ ಬಂತ ಎಂಟಿಗೆ ಕೋಡ್ ಆಫ್ ಕಂಡಕ್ಟ್ ಬರುತ್ತೆ ಲೋಕಸಭಾ ಚುನಾವಣೆದು. ಕೋಡ್ ಆಫ್ ಕಂಡಕ್ಟ್ ಬಂದ ಮೇಲೆ ಕೇಂದ್ರ ಸರ್ಕಾರ ಕೊಡಬೇಕಂದ್ರೂ ಹಣ ಕೊಡ್ಲಿಕ್ಕಾಗೋದಿಲ್ಲ. ಸೊ ಇದೆಲ್ಲ ಆಗುತ್ತೆ ಅಂತಲ್ಲ, ಅವರಿಗೂ ಕೂಡ ಈಗ ಅನುದಾನ ಬಂದ್ಬಿಡುತ್ತೆ ಅಂತಲ್ಲ. ಸಿ ಮತ್ತೊಂದೇನು, ಕಾಂಗ್ರೆಸ್ ನಾಯಕರು ಮಾಡಿರುವಂಥ ಅತಿ ದೊಡ್ಡ ತಪ್ಪು ಏನಂದರೆ ಗ್ಯಾರಂಟಿಗಳ ಅನುಷ್ಠಾನ ಬಹಳ ಇಂಪ್ರಾಕ್ಟಿಕಲ್ ಮೆಥಡಲ್ಲಿ ಜಾರಿ ಮಾಡ್ತಾ ಇರುವಂಥದ್ದು. ಯಾವುದು ವಾಸ್ತವದಲ್ಲಿ ಸಾಧ್ಯವೇ ಇಲ್ವೋ ಅದನ್ನು ನಾವು ಮಾಡ್ತೀವಿ ಅಂತಲೇ ಹೊರಟಿರೋದು. ಈ ಕಾರಣಕ್ಕಾಗಿ ರಾಜ್ಯದಲ್ಲಿ ಅಭಿವೃದ್ಧಿಯ ಕುಂಠಿತ ಆಗಿದೆ. ಸೊ ಅದಕ್ಕೆ ಅವರು ಈಗ ಬೆರಳು ತೋರ್ತಾ ಇರೋದು ಕೇಂದ್ರದ ಕಡೆಗೆ. ಕೇಂದ್ರ ಸರ್ಕಾರ ಅಗೈನ್ ಕರ್ನಾಟಕ ಕಾಂಗ್ರೆಸ್ನ ಕಡೆ ಕೈ ತೋರಿಸಿ, ನೀವು ಏನು ಅಸಮರ್ಪಕವಾಗಿ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಈಗ ಅನುಷ್ಠಾನ ಮಾಡಲಿಕ್ಕೆ ಹೊರಟಿದ್ದೀರಿ, ಅದರಿಂದ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸಿ ಇವೆಲ್ಲವೂ ಕೂಡ ಡಿಬೇಟ್ ಆಗ್ತಾ ಇರುವಂಥದ್ದು. ಈ ಚುನಾವಣೆಯ ಹಂತದಲ್ಲಿ ಈ ಚರ್ಚೆ, ಈಗ ಕೇಂದ್ರದ ಅನುದಾನ, ಕೇಂದ್ರದ ತೆರಿಗೆ ಪಾಲು, ಕರ್ನಾಟಕಕ್ಕೆ ಅನ್ಯಾಯ, ಕರ್ನಾಟಕಕ್ಕೆ ಮಲತಾಯಿ ಧೋರಣೆ, ಈ ವಿಚಾರ ಚರ್ಚೆ ಆಗಲಿ ಅನ್ನುವ ಸ್ಟ್ರಾಟಜಿ ಮಾಡಿಕೊಂಡೇ ಕಾಂಗ್ರೆಸ್ ಅವರು ಹೊರಟಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ? ನಿಮ್ಮ ಪ್ರಕಾರ ಕಾಂಗ್ರೆಸ್ನ ಈ ಪ್ರತಿಭಟನೆ ಕಾಂಗ್ರೆಸ್ಗೆ ಕರ್ನಾಟಕದಲ್ಲಿ ರಾಜಕೀಯವಾಗಿ ಲಾಭ ತಂದು ಕೊಡುತ್ತಾ? ಕಮೆಂಟ್ ಮಾಡಿ. ಹಾಗೆ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.